ಅಲ್ಲಿ ಹೀರೋಯಿನ್ ಇದ್ದಾರೆ, ತಪ್ಕೋಬೇಕು.
ಬೇರೆ ಪ್ರೆಸ್ ಮೀಟಲ್ಲಿ ಎಗರಾಡ್ತಾ ಇದ್ರಿ ಏನು?
ಹೀರೋಯಿನ್
ಬೇರೆ ಪ್ರೆಸ್ ಮೀಟಲ್ಲಿ ಎಗರಾಡ್ತೀರಿ, ಇಷ್ಟೇನೆ ಬಾಂಡಿಂಗು?
ಏ ಹಿಂದೆ ಬರ್ರೋ, ಝೂಮ್ ಇಲ್ವಾ?
ಸರಿ ಶ್ರೀಧರ್ sir ready.
ಮನೋಣ full viral.
So after love ಕನ್ನಡಕ್ಕೆ ಫಸ್ಟ್ ಟೈಮ್ ನಮ್ಮ
ರಫೀಕ್.
ಸಡನ್ ಆಗಿ ಹೆಸರು ಮರ್ತೋಯ್ತಪ್ಪ, ಟೆನ್ಷನ್.
ರಫಿ ರಫಿ.
ಯಾರು ಸಡನ್ ಆಗಿ?
ರಫಿ ಅದೇ ಹೆಸರು ಅವ್ರು, ಶಂಕರ್.
ಹಳೆ
ಅವನೇ ಹೋಗಿ ಕೇಳ್ತಾರೆ ಅಲ್ಲ.
ಫಸ್ಟ್ ಟೈಮ್ ಮಗಧೀರ ಮತ್ತೆ ನಮ್ಮ ಚಿರಂಜೀವಿ ಸರ್ ಎಲ್ಲರೂ ಸಿನಿಮಾ ಮಾಡಿದಂತಹ ಸೂರಿ ಸರ್ ಕನ್ನಡಕ್ಕೆ ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ. ಸೊ ತುಂಬ ಪವರ್ಫುಲ್ ಪಾತ್ರ. ಹೇಳಿದ್ನಲ್ಲ, ಕೊಕೇನ್ ತುಂಬ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.
ಇದು ಯೂಟ್ಯೂಬಲ್ಲಿ
ಬಹಳಷ್ಟು ಕಲಾವಿದರೆಲ್ಲರ ಸ್ನೇಹ ವಿಶ್ವಾಸ ಈ ಸಿನಿಮಾದ ಒಂದು ಸ್ಟ್ರೆಂತ್.
ಎರಡು ಥರ ಇದೆಯಲ್ಲ.
ಇಡೀ ನಿಮ್ಗೊಂದಷ್ಟು ಸರ್ಪ್ರೈಸ್ಗಳಿದೆ ಇರುತ್ತೆ. ಹಾಂ ಅಣ್ಣ, ತಪ್ಕೊಳ್ಳಿ ಅಣ್ಣ. ಇಲ್ಲ ಇಲ್ಲ ಸರ್ ರೆಡಿ. ರವಿ ಕರಿಯೋ ಪ್ರಕಾಶ್
ಪ್ರೆಸ್ ಮೀಟ್ ಬೇಗಪ್ಪ ಸ್ಟಾರ್ಟ್ ಮಾಡೋಣ.
ರೆಡಿ.
ಶೋಭಿ ಶೋಭಿ ಶೋಭಿ.
ಸರಿ ಬರಕೇಳು, ನಡಿ, ಇನ್ನೇನು ಕತ್ತೆ ಕಾಯ್ತಾ ಹೋಗು.
ಚೆನ್ನಾಗಿರಾ?
ಇವ್ರು ಹೆಂಗಾಗ್ತಾರೆ ಗೊತ್ತಾ? ಪ್ರಥಮ್ ಮೇಲೆ ಹಲ್ಲೆ ಮಾಡಿದ್ದು ಯಾರು?
ಯಾರು?
ಕೊಕೈನ್ ಶೂಟ್ ಅಲ್ಲಿ ಪ್ರಥಮ್ಗೆ ಹಿಗ್ಗಾಮಗ್ಗ ಹಲ್ಲೆ. ಪ್ರಥಮ್ ಮಾಡಿದ ತಪ್ಪಾದ್ರೂ ಏನು ಹಂಗನ್ಬಿಟ್ಟು ಅದಕ್ಕೆ ಯಾವ್ದಾದ್ರು ಫೋಟೋ ಹಾಕ್ತಾರೆ ಗೊತ್ತಾ? ಯಾರ್ದು ಹಾಕ್ತಾರೆ ಈಗ ಈ ಸಮಯದಲ್ಲಿ?
ನೋಡಿ ಸರ್,
ಯಾರ್ದು ಹಾಕ್ತಾರೆ ಫೋಟೋನ?
ತುಂಬ ಸಖತ್ತಾಗಿದೆ.
ನಮ್ಗೆ ಆ ಥಾಟೇ ಇರಲಿಲ್ಲ, ಒಳ್ಳೆ ಟೈಟ್ಲ್ ಕೊಟ್ಟರು.
ಸೂಪರ್ ಅಣ್ಣ ನೀವು.
ಇದೇ ಖುಷಿಯಲ್ಲಿ ಒಂದು ಒಪ್ಪಿಗೆ.
ಸರಿ ಬಂದ್ರ ಬಂದ್ರ. ಏ ಪ್ರಕಾಶ್ ನಡಿಯೋ, ನೀನೋ ಕರ್ಕೊಂಬ ಹೋಗು.
ಏ ಶೋಭಿ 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 ಬೇಕು. ಶೋಭಿ ಶ್ರೀಧರ್.
ಹಾ ವೆಂಕಟೇಶ್ ಸರ್
ಶೋಭಿ ತೆಗ್ದಿಲ್ಲ. ಒಬ್ರು ಈಗಲೇ ಬರ್ತೀವಿ ಶಾಟ್ಗೆ.
ಪತ್ರಕರ್ತರ ಆಸೆ ಈಡೇರಿಸಲ್ಲ ಅನ್ಕೊಂಡು ಮಾಡ್ಬೇಕು ಸ್ಟ್ರೈಕ್ ಮಾಡ್ಬಿಟ್ಟು ಏನ್ ಮಾಡೋದು ಸರ್? ಒಂದ್ ನಿಮಿಷ ಅಪ್ಪ, ಇದು ಅರವಿಂದ್ ಅಣ್ಣ ಕೊಟ್ ಅಡೆ ಬರೇ ಇದು
ಮೂರ್ತಿ ಕೇಳ್ತೀವಿ ನೋಡ ಚಂದ್ರು.
ಬನ್ನಿ, ಹಂಗ ಅಡ್ಡ ಬರ್ಬೇಕು ಆಯ್ತಾ ಸರ್? ಬೇಕು ಅಂತ.
ನನ್ನ ಪುಣ್ಯ, ನೀವು ನಮ್ಮ ಸಿನಿಮಾ ಕ್ಯಾಮ್ರಾ ವರ್ಕ್ ಇದು ಮೇಕಪ್ ಮಾಡ್ತಾ ಇದ್ದೀರಾ. ದರ್ಶನ್ ಸರ್ದು ಸುದೀಪ್ ಸರ್ದು ಪಾರ್ಟಿ ಏನ್ ಕತೆ?
ಸರ್ ಯಾಕೆ ಸರ್? ಅಯ್ಯೋ
ಯಾರು ಸರ್?
ನನ್ಗೆ ಪುಣ್ಯ ಸರ್, ನೀವು ನಮಗ್ ಮೇಕಪ್ ಮಾಡ್ತಾರೆ ನಮ್ಮ ಅಣ್ಣ. ಅಪ್ಪ ಏನಾದ್ರು ದರ್ಶನ್ ಸರ್ಗೆ ಇಲ್ಲ ಸುದೀಪ್ ಸರ್ ಮಾಡ್ರೆ ಏನ್ ಕತೆ? ಏಣಿ ತಂದು ಹಾಕ್ಬೇಕಾಯ್ತಿತ್ತು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ರೆಡಿನಾ? ಇಲ್ಲೇ ಬಂದು ಬಾಯಿಗೆ ಹಾಕ್ಬಿಡು ಅಲ್ವೋ? ರೆಡಿ ಅಣ್ಣ, ಎಂಟ್ರಿ ರೆಡಿನಾ? ಪ್ರಕಾಶ್ ಶ್ರೀಧರ್ ಸರ್ ಬರ್ತಾ ಇದ್ದಂಗೆ. ಇವತ್ತು ಬಹಳ ಇಂಪಾರ್ಟೆಂಟ್ ವಿಚಾರ, ಇದು ಮುಗಿಸಿ.
ಸರ್, ಪ್ರೆಸ್ ಮೀಟ್ ಎಲ್ಲಾರು ಮಾಡ್ತೀರಿ?
ಎಲ್ಲಿ ಮಾಡ್ಬೇಕು ಹೇಳಿ? ಅದು ಏನಾಗಿದೆ ಅಂದ್ರೆ ಬೆಳಗ್ಗೆಯಿಂದ ಒಳಗೆ ಮತ್ತೆ ಫೈಟ್ ಹೊರಗಡೆ ತೆಗಿತಾ ಇದ್ವಿ.
ಇಲ್ಲೇ ಮಾಡ್ಬೇಕಾರೆ ಇಲ್ಲೇ.
ಒಂದ್ ಸೆಕೆಂಡ್ ಇಲ್ಲ, ಮಳೆ ಬರುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆದೆಲ್ಲ ತೆಗಿತಾ ಇದ್ವಿ. ಒಂದ್ ಸೆಕೆಂಡು ಕೂತಿಲ್ಲ. ಸೊ ಇದು ಮುಗಿಸಿ ನಮ್ಮ ಇದು ಫೈಟ್ ಲೀಡ್ ಕೊಟ್ಟು ಫಾರಿನ್ ಹೋಗ್ಬೇಕು.
ಇವ್ರ ಪ್ರೊಡಕ್ಷನ್.
ಇದು ಬಹುಶಃ ಕರ್ನಾಟಕದಲ್ಲಿ ಇದು ನಮ್ಮ ಕಡೆ ದಿನ ಶೂಟು. ಇದು ಮುಗಿದ ತಕ್ಷಣ ನಾವು ಫಾರಿನ್ ಹೋಗ್ತಾ ಇದೀವಿ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಐತೆ. ಸೊ ತುಂಬಾ ಎಲ್ಲ ದೊಡ್ಡ ದೊಡ್ಡ ಕಲಾವಿದರ ಸಹಕಾರದಲ್ಲಿ ಒಂದು ಒಳ್ಳೆ ಸಿನಿಮಾ ಆಗಿದೆ. ಈ ಶೀಘ್ರದಲ್ಲಿ ನಿಮ್ಗೆ ಟೀಸರ್ ಮತ್ತೆ ಫಸ್ಟ್ ಲುಕ್ ಅಪ್ಡೇಟ್ ಜೊತೆಗೆ ಬರ್ತಾ ಇದೀವಿ. ಓಕೆ, Ayodhya Ram productions first cinema ಇದು. ನಿರ್ಮಾಪಕರು ಬಹಳ ದೊಡ್ಡ ಮಟ್ಟಕ್ಕೆ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅಂಡ್ ನಾನು ಮಿಮಿಕ್ರಿ ಗೋಪಿ ಇರ್ಬೋದು, ಕೋಟೆ ಪ್ರಭಾಕರಣ್ಣ, Shashikumar sir, Shobraj sir, Sridhar sir, central minister ಆಗಿ, ಡಿಫೆನ್ಸ್ ಮಿನಿಸ್ಟರ್ ಆಗಿ, ಕರ್ನಾಟಕದ ಹೋಮ್ ಮಿನಿಸ್ಟರ್ ಆಗಿ, ತೆಲುಗುವಿನ ಅತಿ ಪ್ರಖ್ಯಾತ ನಟರಾದ ಸೂರಿ ಭಗವಾನ್ ಸರ್. ಅಂಡ್ ಒಂದು ಸ್ಪೆಷಲ್ ಸಾಂಗ್ಗೆ ನೀವೆಲ್ಲರೂ ಶಾಕ್ ಆಗಿ ಶೇಕ್ ಆಗೋಳು ಬರ್ತಾವಳು. ಹುಡುಗರೆಲ್ಲ ಶಾಕ್ ಆಗಿ ನೀವು ಅವಳು ನೋಡ್ತಾ ಇರ್ತೀರಾ. ಏನ ಇದ ಕಂಟೆಂಟು ಅವು ಕನ್ನಡಕ್ಕೆ ಬರ್ತಾರೆ, ಕನ್ನಡ ಕರ್ಕೊ ಬರ್ತಾ ಇದೀವಿ ನಾವು. ಹೆವಿ ಟ್ಯಾಲೆಂಟೆಡ್ ನಾವು. ನೀನು ಅನ್ಕೊಂಡೆ ಇಲ್ಲಿ. ಓಕೆ,
ಇವಾಗ ಕರೆಸ್ತಾ ಇದ್ದೀರಾ ಸರ್?
ಈಗಲ್ಲ, ಇವತ್ತು ಕರ್ಸಲ್ಲ, ಇವತ್ತು ಆಕ್ಷನ್. ಇವತ್ತು ತುಂಬ ಇಂಪಾರ್ಟೆಂಟ್ ಪೋರ್ಷನ್ ನಡೀತೈತೆ.
ಹಾಂ.
ಯಾಕಂದ್ರೆ ಕರ್ನಾಟಕದ ಲಾಸ್ಟ್ ಇದು, ಕರ್ನಾಟಕದಲ್ಲಿ ಲಾಸ್ಟ್ ಇದು. ಸೊ ಬಹುಶಃ ಇದಾದ್ಮೇಲೆ ಎಲ್ಲ ಅನ್ಕೊಂಡದಕ್ಕಿಂತ ಹೆಚ್ಚಾಗಿ ತುಂಬಾ ರೋಚಕವಾಗಿ ಬಂದಿದೆ. ನೀವು ನೋಡ್ತಿದ್ದಂಗೆ ಗಾಬರಿ ಆಗ್ಬಿಡ್ಬೋದು. ಈಗ ಗೌರವ ವೆಂಕಟೇಶ್ ಅವ್ರ ಜೊತೆಗೆ ಹಾಕೊಂಡು ನಾವೇನು ಕಾಮಿಡಿ ಸಿನಿಮಾ ತೆಗಿಯಕ್ಕಾಯ್ತದ? ಅಪ್ಪ ಮಾಯ್ತಂದ್ರೆ ಸರ್ ಬರ್ತಿದ್ದಂಗೆ ಬ್ಲಾಸ್ಟು ಸರ್ ಅಂದ್ರು. ಆ ಬಸ್ಸು ಸರ್ ಚೆನ್ನಾಗೈತೆ, ಹಿಂಗೆ ನೋಡಿದೆ ಅಲ್ಲಿ ಸರ್ ಆ ಬಸ್ಸು ಅಂತ ಹೇಳಿದೆ. ಸರ್ ನೆಕ್ಸ್ಟ್ ಎಂಟ್ರಿಗೆ ಬ್ಲಾಸ್ಟು ಅಂತ ಹೇಳಿದ್ರು. ಓ ಸಮಾಧಾನ. ಸೊ ಎಲ್ಲ ಚೆನ್ನಾಗಾಗಿದೆ. ಬರಲಿ ಅಣ್ಣ.